ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನು ಇವತ್ತಿನ ದಿನ ವಿಶೇಷವಾಗಿ ನವರಾತ್ರಿಯ ದಿನಗಳಲ್ಲಿ ಅಮ್ಮನವರಿಗೆ ಮಡಿಲಕ್ಕಿ ಸೇವೆನ ಮಾಡೋ ಅಂಥವ್ರು ಖಂಡಿತವಾಗ್ಲೂ ಈ ನಿಯಮನ ನೀವು ಪಾಲಿಸಿ. ಆ ಮಡಿಲಕ್ಕಿಯ ಗಂಟಿನೊಳಗಡೆ ಯಾವ್ಯಾವ ವಸ್ತುಗಳನ್ನು ನಾವು ಇಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದರಲ್ಲೂ ವಿಶೇಷವಾಗಿ ನಾವು ಯಾಕೆ ಮಡಿಲಕ್ಕಿ ಸೇವೆನ ಕೊಡಬೇಕು ಅಂತ ಅಂದರೆ, ಈ ನವರಾತ್ರಿಯ ಉತ್ಸವಗಳಲ್ಲಿ ಒಂಬತ್ತು ದಿನಗಳ ಕಾಲ ಶಕ್ತಿ ದೇವತೆಗಳಾದ ಮೂರು ದೇವತೆಗಳ ಅನುಗ್ರಹ ಪಡೆಯೋದಕ್ಕೆ ನಮ್ಮ ಮನೆಯಲ್ಲಿ ವಿದ್ಯಾಬುದ್ಧಿ, ಮಕ್ಕಳ ವಿದ್ಯಾಬುದ್ಧಿ, ಆರೋಗ್ಯ, ಆಯಸ್ಸು ಚೆನ್ನಾಗಿರಬೇಕು ಅಂತ ಬಯಸೋಂಥವ್ರು ಸರಸ್ವತಿ ದೇವಿನ ನೀವು ಪ್ರಾರ್ಥನೆ ಮಾಡ್ಕೊಬೇಕು. ಗಂಡ ಹೆಂಡತಿಯ ನಡುವೆ ಅನ್ಯೋನ್ಯತೆ ಇಲ್ಲ, ಜಗಳ ಆಗ್ತಾ ಇದೆ, ಮನಸ್ತಾಪಗಳಾಗ್ತಿದೆ, ಕಿತ್ತಾಟಗಳಾಗ್ತಿದೆ, ನಮ್ಮ ಮನೆಯಲ್ಲಿ ಯಾರೋ ಮಾಟ ಮಂತ್ರಗಳ ವಾಮಾಚಾರ ಪ್ರಯೋಗಗಳನ್ನು ಮಾಡಿದ್ದಾರೆ, ಇಂಥದ್ದೆಲ್ಲ ಸರಿ ಹೋಗಬೇಕು ಅಂದಾಗ ನಾವು ಕಾಳಿ ದೇವಿ ಅಂದರೆ ದುರ್ಗಾದೇವಿನ ನಾವು ಪ್ರಾರ್ಥನೆ ಮಾಡಬೇಕಾಗುತ್ತೆ ಅಂತ ದುರ್ಗಾದೇವಿನ ನಾವು ಪ್ರಾರ್ಥನೆ ಮಾಡಿಕೊಂಡು ಸಂಕಲ್ಪ ಮಾಡಿಕೊಂಡು ನಾವು ಅಮ್ಮನವರಿಗೆ ಮಡಿಲಕ್ಕಿ ಸೇವೆನ ಮಾಡೋದ್ರಿಂದ ಆ ಮನೆಯಲ್ಲಿ ದೀರ್ಘ ಸುಮಂಗಲಿತನ, ಅನ್ಯೋನ್ಯತೆ ಅನ್ನೋದು, ವೈವಾಹಿಕ ಜೀವನದಲ್ಲಿ ಏನಾದರೂ ಸಮಸ್ಯೆಗಳಿದ್ದರೆ, ಗಂಡ ಹೆಂಡತಿಯ ನಡುವೆ ಭಿನ್ನಾಭಿಪ್ರಾಯಗಳಿದ್ದರೆ ಅದೆಲ್ಲ ಸರಿ ಹೋಗೋದಕ್ಕೆ ಈಗ ನಮಗೆ ಸೂಕ್ತವಾದ ಸಮಯ ಇರುತ್ತೆ. ಆ ಸಮಯನ ನಾವು ಸದುಪಯೋಗ ಮಾಡ್ಕೊಬೇಕು ಅನ್ನೋದು ಉದ್ದೇಶದಿಂದ ತಿಳಿಸ್ತಾ ಇದ್ದೀನಿ. ಅದರ ಜೊತೆಗೆ ನಮ್ಮ ಮನೆಯಲ್ಲಿ ಅಭಿವೃದ್ಧಿ ಕಾರ್ಯಗಳಾಗಬೇಕು, ಹಣದ ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗಬೇಕು, ಸಾಲ ಸೋಲ ಜಾಸ್ತಿ ಆಗಿದೆ, ನಮ್ಮ ಮನೆಯಲ್ಲಿ ನಿಂತೋಗಿರೋಂಥ ಕೆಲಸಗಳೆಲ್ಲ ಶುಭ ಕಾರ್ಯವಾಗಿ ಪರಿಣಮಿಸಬೇಕು, ನಮ್ಮ ಮನೆಯಲ್ಲಿ ನಂದಗೋಕುಲ ಆಗಬೇಕು, ಸಂತಾನ ಆಗಬೇಕು, ಮದುವೆಗಳಾಗಬೇಕು, ಅಥವಾ ನಮ್ಮ ಮನೆಯಲ್ಲಿ ಎಲ್ಲ ರೀತಿಯ ಅಭಿವೃದ್ಧಿ ಕೆಲಸಗಳಾಗಬೇಕು, ವ್ಯಾಪಾರ ವ್ಯವಹಾರ ಅಭಿವೃದ್ಧಿ ಆಗಬೇಕು ಅಂತ ಬಯಸೋವಂಥವ್ರು ಲಕ್ಷ್ಮೀ ದೇವಿನ ನಾವು ಪ್ರಾರ್ಥನೆ ಮಾಡ್ಕೊಬೇಕಾಗುತ್ತೆ. ಅದಕ್ಕೋಸ್ಕರ ನಿಮಗೆ ಇಷ್ಟವಾದಂತಹ ಎಲ್ಲ ದೈವಗಳು ಅಂದರೆ ದೇವತೆಗಳ ಅನುಗ್ರಹ ಪಡೆಯೋದಕ್ಕೆ ಈ ನವರಾತ್ರಿಯ ಸಮಯದಲ್ಲಿ ನಾವು ಮಡಿಲಕ್ಕಿ ಸೇವೆನ ಮಾಡೋದ್ರಿಂದ ಈ ಎಲ್ಲ ಒಳಿತುಗಳನ್ನು ನಾವು ಅನುಭವಿಸಬಹುದು. ಅದಕ್ಕೋಸ್ಕರ ನಾವು ಮಡಿಲಕ್ಕಿ ಸೇವೆನ ನಾವು ಕೊಡಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ನಿಮ್ಮ ಕುಲದೇವತೆ ಇರ್ಬೋದು, ಇಷ್ಟ ದೇವತೆ ಇರ್ಬೋದು, ಗ್ರಾಮ ದೇವತೆ ಆಗಿರ್ಬೋದು, ಇಂತಹ ದೇವತೆಗಳಿಗೂ ನೀವು ಈ ನವರಾತ್ರಿಯ ಸಮಯದಲ್ಲಿ ನೀವು ಮಡಿಲಕ್ಕಿ ಸೇವೆನ ನೀವು ಮಾಡೋ ಅಂಥದ್ದನ್ನು ಖಂಡಿತವಾಗ್ಲೂ ಮಾಡ್ಬೋದು. ಅದಕ್ಕೋಸ್ಕರ ನಾನು ಈ ಮಡಿಲಕ್ಕಿ ಸೇವೆ ಮಾಡೋವಂಥ ಸಂದರ್ಭದಲ್ಲಿ ನಾವು ಯಾವ್ಯಾವ ವಸ್ತುಗಳನ್ನು ಅಲ್ಲಿ ಮಡಿಲಕ್ಕಿಗೆ ಕೊಡಬೇಕು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದರಲ್ಲೂ ವಿಶೇಷವಾಗಿ ಮಡಿಲಕ್ಕಿ ಸೇವೆ ಮಾಡೋ ಅಂಥವ್ರು ಅರಿಶಿಣ ಕುಂಕುಮನ ನೀವು ಕೊಡಬೇಕಾಗುತ್ತೆ. ಯಾಕೆ ಆಮೇಲೆ ಹೂವನ್ನು ನೀವು ಕೊಡಬೇಕಾಗುತ್ತೆ. ಅಂದರೆ ನೀವು ಮಲ್ಲಿಗೆ ಹೂಗಳಲ್ಲಿ ಹೂಗಳಲ್ಲಿ ಯಾವ್ಯಾವ ಹೂವನ್ನು ಕೊಡ್ಬೋದು ಅಂತಂದರೆ ಮಲ್ಲಿಗೆ ಹೂವನ್ನು ಕೊಡ್ಬೋದು, ಸಾವಂತಿಗೆ ಹೂವನ್ನು ಕೊಡ್ಬೋದು, ಗುಲಾಬಿ ಹೂವನ್ನು ಕೊಡ್ಬೋದು, ಸುಗಂಧ ಭರಿತವಾದ ಹೂಗಳನ್ನು ನೀವು ಕೊಡ್ಬೋದು. ಇನ್ನು ನೀವು ಐದು ಥರದ ಹಣ್ಣುಗಳನ್ನು ನೀವು ಇಡಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ಯಾವ ಹಣ್ಣುಗಳು ನಿಮಗೆ ಆ ಕಾಲಕ್ಕೆ ಚೆನ್ನಾಗಿ ಸಿಗುತ್ತೋ ಅಂಥ ಹಣ್ಣುಗಳನ್ನು ನೀವು ಆ ದೇವಿಗೆ ಕೊಡ್ಬೋದು. ಅದರಲ್ಲೂ ವಿಶೇಷವಾಗಿ ಹಸಿರು ಬಣ್ಣದ ಬಳೆಗಳು ಅಥವಾ ಅರಿಶಿಣ, ನೀಲಿ ಬಣ್ಣ ಅಥವಾ ಕೆಂಪು ಬಣ್ಣ, ಹಳದಿ ಬಣ್ಣ ಇಂಥ ಬಳೆಗಳನ್ನು ನೀವು ಕೊಡೋ ಅಂಥದ್ದನ್ನು ಖಂಡಿತವಾಗ್ಲೂ ಮಾಡ್ಬೋದು. ಅದರಲ್ಲೂ ವಿಶೇಷವಾಗಿ ನೀವು ಕಪ್ಪು ಬಳೆಗಳನ್ನು ಯಾವುದೇ ಕಾರಣಕ್ಕೂ ದೇವಿಗೆ ಅರ್ಪಣೆ ಮಾಡೋ ಅಂಥದ್ದನ್ನು ನೀವು ಮಾಡಬಾರ್ದು. ಇನ್ನು ನೀವು ಸೀರೆಗಳು, ಸೀರೆ ಮತ್ತು ಕುಪ್ಪಸ ಯಾವುದೇ ಕಾರಣಕ್ಕೂ ದೇವಿಗೆ ನೀವು ಸೀರೆನ ನೀವು ಅರ್ಪಣೆ ಮಾಡ್ತೀನಿ ಅಂದರೆ ಅದರಲ್ಲಿ ನೀವು ಬ್ಲೌಸ್ ಪೀಸ್ನ ಕಟ್ ಮಾಡಿರೋ ಅಂಥದ್ದನ್ನು ನೀವು ಖಂಡಿತವಾಗ್ಲೂ ದೇವಿಗೆ ಅರ್ಪಣೆ ಮಾಡಬೇಡಿ. ಸೀರೆಯ ಜೊತೆಗೆ ಅಂದರೆ ಬ್ಲೌಸ್ ಪೀಸನ್ನು ಸಮೇತ ಇರುವಂತಹ ಸೀನೆ ಸೀರೆನ ನೀವು ದೇವಿಗೆ ಅರ್ಪಣೆ ಮಾಡಬೇಕು. ಅದರಲ್ಲೂ ವಿಶೇಷವಾಗಿ ಮನೆಯಲ್ಲಿ ಯಾವುದಾದರೂ ನಿಮ್ಮ ಮನೆಯಲ್ಲಿ ನಿಮಗೆ ಅಂತಲೇ ಇಷ್ಟಪಟ್ಟು ತಂದಿರುವಂಥದ್ದು, ಯಾವುದೋ ಪೂಜೆಗೆ ಅಂತ ತಂದು ಇಟ್ಕೊಂಡಿರುವಂತಹ ಸೀರೆಗಳನ್ನು ದಾನವಾಗಿ ಅಂದರೆ ಮಡಿಲಕ್ಕಿ ಸೇವೆಗೆ ನೀವು ಕೊಡೋ ಅಂಥದ್ದನ್ನು ಮಾಡಬಾರ್ದು. ಯಾಕಂದರೆ ನಿಮ್ಮ ಮನೆಯಲ್ಲಿ ಯಾವುದೋ ಉದ್ದೇಶಕ್ಕೆ ತಂದು ಇಟ್ಟುಕೊಂಡಿರುವಂತಹ ಸೀರೆಗಳನ್ನು ದಾನ ಮಾಡಿದಾಗ ದರಿದ್ರ ಬರುತ್ತೆ ಮತ್ತು ಶಾಪಗಳು ಬರುತ್ತೆ. ಅದು ಯಾವುದೋ ಗ್ರ ಯಾವುದೋ ಟೈಮಲ್ಲಿ ನೀವು ತಗೊಂಡಿರ್ತೀರ. ಆ ರೀತಿ ಎಲ್ಲ ಮಾಡಬಾರ್ದು. ಮಡಿಲಕ್ಕಿಗೆ ನೀವು ನವರಾತ್ರಿ ಉತ್ಸವಕ್ಕೆ ಅಂತಲೇ ಕೊಡೋಂಥ ಮನಸ್ಸಿರೋವಂಥವ್ರು ಹೊಸದಾಗಿ ಖರೀದಿ ಮಾಡಿ, ಅದು ಕಡಿಮೆ ದುಡ್ಡಿಂದೇ ಆಗಿರಲಿ, ನೂರು ರೂಪಾಯಿದೇ ಆಗಿರಲಿ, ಹೊಸದನ್ನು ಖರೀದಿ ಮಾಡಿ ನೀವು ಕೊಡೋ ಅಂಥದ್ದನ್ನು ಮಾಡಬೇಕು. ಆ ಸೀರೆಯ ಜೊತೆಗೆ ನೀವು ಒಂದು ಬ್ಲೌಸ್ ಪೀಸ್ನ ಸಪ್ರೇಟಾಗಿ ಒಂದನ್ನು ಅದ್ರ ಜೊತೆ ಇಟ್ಟು ಕೊಡೋ ಅಂಥದ್ದನ್ನು ನೀವು ಮಾಡಬೇಕು. ಯಾಕಂದರೆ ಸೀರೆ ಮತ್ತು ಬ್ಲೌಸ್ ಪೀಸು ಸಂಪೂರ್ಣವಾಗಿ ಒಂದು ಲಕ್ಷ್ಮಿಯ ಸಂಕೇತ ಆಗಿರುತ್ತೆ. ಅದು ಮತ್ತು ಗಂಡ ಹೆಂಡತಿ ಅಂದರೆ ಶಿವ ಮತ್ತು ಪಾರ್ವತಿಯರ ಸಂಕೇತ ಮತ್ತು ಲಕ್ಷ್ಮೀನಾರಾಯಣರ ಸಂಕೇತ ಆಗಿರುತ್ತೆ. ಅದನ್ನು ನಾವು ಕಟ್ ಮಾಡಿದಾಗ ಅದನ್ನು ಬೇರ್ಪಡಿಸ್ದಂಗೆ ಆಗುತ್ತೆ. ಆ ಒಂದು ಉದ್ದೇಶಕ್ಕೋಸ್ಕರ ನಾವು ಅದನ್ನು ಕಟ್ ಮಾಡ್ದಲೇನೆ ಆ ಸೀರೆನ ಸಮರ್ಪಣೆ ಮಾಡಬೇಕು. ಅದರ ಜೊತೆ ಜೊತೆಯಾಗಿ ನೀವು ಈ ಬ್ಲೌಸ್ ಪೀಸ್ನ ನೀವು ಸಪ್ರೇಟಾಗಿ ಇಟ್ಟು ಕೊಡೋ ಅಂಥದ್ದನ್ನು ನೀವು ಮಾಡ್ಬೋದು. ಅದರ ಜೊತೆಗೆ ನೀವು ವಿಶೇಷವಾಗಿ ನೀವು ಬಳೆಗಳನ್ನೆಲ್ಲ ಇಟ್ಟಿದ ನಂತರ ಅಲ್ಲಿ ವಿಶೇಷವಾಗಿ ನೀವು ಬಿಚ್ಚಾಲೆ ಅಂದರೆ ಮಂಗಳ ಗೌರಿಗಳಿಗೆ ಪೂಜೆ ಮಾಡುವಂಥ ಬಿಚ್ಚಾಲೆ ಅಂತ ಸಿಗುತ್ತೆ, ಅದನ್ನು ನೀವು ಇಡೋ ಅಂಥದ್ದನ್ನು ನೀವು ಇಡ್ಬೋದು. ಎರಡು ಬೆಲ್ಲದ ಅಚ್ಚುಗಳನ್ನು ಇಡ್ಬೋದು. ಅದರ ಜೊತೆಗೆ ನೀವು ಕೊಬ್ಬರಿಯ ಬಟ್ಲುಗಳು ಎರಡನ್ನ ಇಡ್ಬೋದು. ವೀಳ್ಯದೆಲೆ ಇಡಬೇಕಾಗುತ್ತೆ, ಅಡಿಕೆ ಇಡಬೇಕಾಗುತ್ತೆ. ದಕ್ಷಿಣೆ ನಿಮ್ಮ ಶಕ್ತನುಸಾರ ಹನ್ನೊಂದು ರೂಪಾಯಿ ಇರ್ಬೋದು, ಇಪ್ಪತ್ತೊಂದು ರೂಪಾಯಿ ಇರ್ಬೋದು, ಐವತ್ತೊಂದು ರೂಪಾಯಿ ಇರ್ಬೋದು, ನೂರ ಒಂದು ರೂಪಾಯಿ ಇರ್ಬೋದು, ಸಾವಿರದ ಒಂದು ರೂಪಾಯಿ ಇರ್ಬೋದು. ಇಷ್ಟು ದಕ್ಷಿಣೆನ ನೀವು ಇಡ್ಬ ಇಡ್ಬೋದು. ಆಮೇಲೆ ಬಳೆ ಬಂಗಾರದ ಸಾಮಗ್ರಿಗಳು ಸಿಗುತ್ತೆ ಸೆಟ್ಟು, ಅದನ್ನು ಕೂಡ ನೀವು ಇಡೋ ಅಂಥದ್ದನ್ನು ನೀವು ಮಾಡ್ಬೋದು. ಅದರಲ್ಲೂ ವಿಶೇಷವಾಗಿ ನೀವು ಆರು ವೀಳ್ಯದೆಲೆ ಮತ್ತು ಆರು ಅಡಿಕೆಗಳನ್ನು ಇಟ್ಟರೆ ಖಂಡಿತವಾಗ್ಲೂ ನಿಮಗೆ ನೀವು ಅಂದ್ಕೊಳ್ಳೋ ಅಂತಹ ದೇವಿಯ ಅನುಗ್ರಹ ಸಂಪೂರ್ಣವಾಗಿ ಆಗೋವಂಥದ್ದು ಆಗುತ್ತೆ. ಇಂಥ ದ್ರವ್ಯಗಳನ್ನು ಇಟ್ಟು ಅದರ ಜೊತೆಗೆ ವಿಶೇಷವಾಗಿ ನೀವು ನಿಮ್ಮ ಮನೆಯಲ್ಲಿ ಅಕ್ಕಿ ಅಂದರೆ ನೀವು ಎಷ್ಟು ಅಕ್ಕಿಗಳನ್ನು ಕೊಡ್ತೀರಾ, ಒಂದು ಸೇರಿರ್ಬೋದು, ಒಂದೂವರೆ ಸೇರಿರ್ಬೋದು, ಮೂರು ಸೇರಿರ್ಬೋದು, ಅಷ್ಟು ಅಕ್ಕಿಗಳನ್ನು ಅದು ಒಂದು ಬ್ಲೌಸ್ ಪೀಸ್ನ ತಗೊಂಡು ಅದರ ಮೇಲೆ ಸ್ವಲ್ಪ ಅರಿಶಿಣ ಕುಂಕುಮನ ಹಾಕಿ, ಅದರ ಮೇಲೆ ಅಕ್ಕಿನ ಹಾಕಿ, ಅದರ ಮೇಲೆ ಬಾಳೆಹಣ್ಣು, ಹಣ್ಣುಗಳು, ಆಮೇಲೆ ಬಳೆ ಮತ್ತು ಕೊಬ್ಬರಿ ಬಟ್ಲು, ಬೆಲ್ಲದ ಅಚ್ಚು, ಅರಿಶಿಣದ ಕೊಂಬುಗಳನ್ನು ಇಡೋವಂಥವ್ರು ಅದನ್ನು ಇಡ್ತಾರೆ. ಅರಿಶಿಣ ಕುಂಕುಮನ ಇಟ್ಟು, ಹೂಗಳನ್ನು ಇಟ್ಟು, ಇಷ್ಟನ್ನು ಎಲ್ಲ ಸಾರಿ ಇಷ್ಟೊಂದು ವಸ್ತುಗಳನ್ನು ಎಲ್ಲ ಸೇರಿಸಿ ಒಂದು ಮಡಿಲಕ್ಕಿ ಥರ ಕಟ್ಟಿ ನಿಮ್ಮ ಇಷ್ಟ ದೇವತೆಗಳು ಯಾವುದೇ ಇರ್ಬೋದು ಆ ದೇವಿಯ ದೇವಸ್ಥಾನಕ್ಕೆ ನೀವು ಇದನ್ನು ಕೊಡೋ ಅಂಥದ್ದನ್ನು ಖಂಡಿತವಾಗ್ಲೂ ಮಾಡ್ಬೋದು. ಅದನ್ನು ಕೊಟ್ಟಿದ್ದ ನಂತರ ನೀವು ನಿಮಗೆ ದೀಪ ಹಚ್ಚಬೇಕು ಅನ್ನೋ ಮನಸ್ಸಿದ್ರೆ ಅಲ್ಲಿ ಎರಡು ತುಪ್ಪದ ದೀಪಗಳನ್ನು ಹಚ್ಚಿ ದೇವಿಗೆ ಸಮರ್ಪಣೆ ಮಾಡಿ ಬರೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ಯಾವುದೇ ಇದ್ದರೂ ಬೇಗ ನೆರವೇರೋ ಅಂಥದ್ದು ಖಂಡಿತವಾಗ್ಲೂ ಆಗುತ್ತೆ ಅನ್ನೋ ಉದ್ದೇಶದಿಂದ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಈ ಮಾಹಿತಿ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.